ನಮಸ್ಕಾರ, ನಾನು ನಿಮ್ಮ ವಿಜಯ್ ಕುಮಾರ್ ಕೊಡಿಯಲ್ಬೈಲ್. ಕಲಹ ಹೇಳುವಂಥ ಒಂದು ಉತ್ತಮ ಕಿರುಚಿತ್ರ. ಕಿರುಚಿತ್ರ ಅಂತ ಹೇಳಿದರೆ ಬೆಳ್ಳಿತೆರೆಗೆ ಹೋಗಲಿಕ್ಕೆ ಮೆಟ್ಟಲ್ ಅಂತ ಹೇಳ್ತಾರೆ, ತೊಟ್ಟಿಲ್ ಅಂತ ಹೇಳ್ತಾರೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಹಲವಾರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಭೆಗಳು ಬೆಳಗ್ತಾ ಇವೆ. ಯುವ ನಿರ್ದೇಶಕ ಧನುಷ್ ನೆಕ್ಕಿಲ ಇವರ ನಿರ್ದೇಶನದಲ್ಲಿ ಮನು ಎಂ ತೊಂಡಚ್ಚನ್ ಇಂಡಸ್ಟ್ರೀಸ್ ಇವರು ನಿರ್ಮಾಣ ಮಾಡಿದಂಥ ಕಲಹ, ಇದಕ್ಕೆ ಸಂಗೀತ ನೀಡಿದ್ದಾರೆ Mithunraj vidyapura. ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ, ಯಾನ್ ನಿಕಲ್ನ ತೆಲಿಕೆದ ಬೊಳ್ಳಿ ದೇವದಾಸ್ ಕಾಪಿಕಾಡ್. ವಿಶೇಷವಾದ ಇನಿ ಪುತ್ತೂರುದ ನಮ್ಮ ಜವಣೆರ್ ಪೂರ ಸೇರ್ದು ಒಂಜಿ ಕಲಹ ಲಕ್ಕದೆರ್. ಕಲಹ ಪಂಡ ಒಂಜಿ ಕಿರುಚಿತ್ರ ಕಲಹ ಅಂದ್ ಇಂಕ್ ಲಾಂಚ್ ಮಲ್ತೆರ್, ಎನ್ನ ಕೈಟ್ ಮಲ್ಪಾಯೆರ್. ಹೌದಾ, ಒಂಜಿ ಪ್ರೀತಿ ಆಕಲ್ನ. ಬಾರಿ ಉತ್ಸಾಹಡು ಅಭಿನಯ ಮಲ್ದೆರ್ ಮಾತೆರ್ಲ. ಯಾನ್ ತೂಯೆ, ಒಂಥರ ಒಂಜಿ ಎಂಕ್ ಸಿನಿಮಾ ತೂಯ್ಲೆಕನೆ ಆಂಡವು ತೂನಗ. ಬೊಕ್ಕ ಬಾರಿ ಉತ್ಸಾಹಿ ತರುಣೆರ್. ನೆತ್ತ ಧನುಷ್ ನೆಕ್ಕಿಲಾರು ನೆತ್ತ ನಿರ್ದೇಶನ ಮಲ್ದೆರ್. ಮನು ಎಂ ತೊಂಡಚ್ಚನ್ ಮೇರು ಐತ ನಿರ್ಮಾಪಕರಾದ ಅಕ್ಲೆ ಜೋಕ್ಲೆಗ್ ಅಕಲ್ನ ಪ್ರತಿಭೆಗೆ ಒಂಜಿ ಸಹಕಾರ ಕೊರಿಯರೆ ಎದುರು ಬೈದೆರ್. ಕಲಹ ಪನ್ಪಿನ ಈ ಶಾರ್ಟ್ ಫಿಲ್ಮ್ ಈ ಮಾತೆರ್ಲ ತುಳುನಾಡದ ಪ್ರತಿಯೊರ್ಲ ತೂಲೆ. ನಮ್ಮ ತುಳುನಾಡದ ಜೋಕುಲ್ ಮಲ್ದಿನ ಒಂಜಿ ಕಿರುಚಿತ್ರ. ಒಂಜಿ ಸಿನಿಮಾ ತೂಲೆಕನೆ ಹಾಪುಂಡು ನಿಕ್ಲೆಗ್. ಬಟ್ ಆಯ್ತಾ ಆಂಬಿಯನ್ಸ್ ಬೊಕ್ಕ ಆ ಶೂಟ್ ಮಲ್ದಿನ ರೀತಿ, ಆ ಜನಸೇರದಿನ ರೀತಿ, ಒಂಜಿ ಕೋರ್ದಾಟ, ಅವು ಮಾಮೂಲಿ ನಮ್ಮ ಊರುಡು ಆಪಿನಂಚಿನ ಒಂಜೊಂಜಿ ಘಟನೆನ್ ದೆತೊಂದು ಐಟ್ ದಾದ ಪರಿಣಾಮ ದುಷ್ಪರಿಣಾಮ ದಾದ ಅಂದು ಒಂಜಿ ತೋಜ್ಪಾಯರ ಪಿದಡ್ದಿನ ಕಲಹ ಪನ್ಪಿನ ಈ ಕಿರುಚಿತ್ರವು ನಿಕಲ್ನ ಮಾತೆರ್ಲ ಪ್ರೋತ್ಸಾಹ ಪಡು. ತುಳುನಾಡದ ಪ್ರತಿಯೊರಿಗ್ಲ ತೂಲೆ. ಅಕ್ಲೆ ಕೂಡ ಕೂಡ ಸಿನಿಮಾ ಒಂಜಿ ಫುಲ್ ಸಿನಿಮಾ ಮಲ್ಪುನ ಒಂಜಿ ಧೈರ್ಯ ಬರ್ಪುಲೆಕ ನಿಕುಲು ಮಲ್ಪೊಡು. ನಮಸ್ಕಾರ.
ಹಾಯ್, ನಮಸ್ಕಾರ. ಯಾನ್ ಅರ್ಜುನ್ ಕಾಪಿಕಾಡ್. ಕಲಹ ಪನ್ಪಿನ ಒಂಜಿ ಮಸ್ತ್ ಒಂಜಿ ಬೇತೆ ರೀತಿಯ ಒಂಜಿ ಶಾರ್ಟ್ ಫಿಲ್ಮ್ ಅನ್ನು ನಿರ್ಮಾಣ ಮಲ್ದೆರ್. ಸೊ ಯಾನ್ ಆ ಟೀಮ್ಗ್ ಆಲ್ ದ ಬೆಸ್ಟ್ ಪನ್ಪೆ. ಅಂಚನೆ Sri Raj music world ಬಿಡುಗಡೆ ಆವೊಂದುಂಡು. ಸೊ ಮಾತ ನಮ್ಮ ತುಳುವೆರ್ ಮಾತೆರ್ಲ ಒಂಜಿ ಹೊಸ ಪ್ರತಿಭೆಲೆಗ್ ಒಂಜಿ ವಿಶೇಷವಾಯಿನ ಪ್ರೋತ್ಸಾಹನ ಕೊರಡು. ಅಂಚನೆ ಆಯ್ನಾತ್ ಮ್ಯಾಕ್ಸಿಮಮ್ ಶೇರ್ ಮಲ್ತದ್ ಇಂದ ಕಲಹ ಪನ್ಪಿನ ಒಂಜಿ ಶಾರ್ಟ್ ಫಿಲ್ಮ್ ಸಪೋರ್ಟ್ ಮಲ್ಪೊಡು ಅಂಕೆನದಲ್ಲಿ. ಜೈ ತುಳುನಾಡು.
ಎಲ್ರಿಗೂ ನಮಸ್ಕಾರ. ನಾನು ದೀಪಕ್ ರೈ ಪಾಣಾಜೆ. Sri Raj music world ಇವರ ಬ್ಯಾನರ್ನಡಿಯಲ್ಲಿ ತಯಾರಾದಂತಹ ಮನು ಎಂ ತೊಂಡಚ್ಚನ್ ಇಂಡಸ್ಟ್ರೀಸ್ ಇವರ ನಿರ್ಮಾಣದಲ್ಲಿ, ಧನುಷ್ ನೆಕ್ಕಿಲಾರ್ ಇವರ ಕತೆ ಮತ್ತು ನಿರ್ದೇಶನದಲ್ಲಿ, ಹಾಗೆಯೇ Mithunraj vidyapura ಇವರ ಮಧುರವಾದ ಸಂಗೀತ ನಿರ್ದೇಶನದಲ್ಲಿ, ವಚನ್ ಕುಮಾರ್ ಸೇಡಿಯಾಪ ಇವರ ಛಾಯಾಗ್ರಹಣದಲ್ಲಿ ಮೂಡಿಬಂದಂತಹ ಕಲಹ ಅನ್ನೋ ಕನ್ನಡ ಕಿರುಚಿತ್ರ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಈ ಒಂದು ಕಿರುಚಿತ್ರವನ್ನು ನೋಡುವುದರ ಮೂಲಕ ಈ ಒಂದು ತಂಡಕ್ಕೆ ಪ್ರೋತ್ಸಾಹ, ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಹಾಯ್, ನಮಸ್ತೆ ಎಲ್ರಿಗೂ. ನಾನು ಉಮೇಶ್ ಮಿಜಾರ್ ಮಾತಾಡ್ತಾ ಇದ್ದೀನಿ. ಕಲಹ ಎನ್ನುವಂಥ ಒಂದು ಕಿರುಚಿತ್ರ ಆಲ್ರೆಡಿ ರಿಲೀಸ್ ಆಗಿದೆ. ಯುವ ನಿರ್ದೇಶಕರಾದಂಥ ಧನುಷ್ ಅವರು ನಿರ್ದೇಶನ ಮಾಡಿದ್ದಾರೆ. ಮನು ಅವರ ನಿರ್ಮಾಣ ಇದೆ. ಸೊ ಮಿಥುನ್ ವಿದ್ಯಾಪುರ ಇವರ ಮ್ಯೂಸಿಕ್ ಡೈರೆಕ್ಷನ್ ಇದೆ. ಖಂಡಿತವಾಗಲೂ ತಾವೆಲ್ಲರೂ ನೋಡಿ ಹೊಸ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.
Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಂದರ್ ರೈ ಮಂದಾರ. ಆತ್ಮೀಯರೇ, ಶ್ರೀರಾಜ್ ಮ್ಯೂಸಿಕ್ ವರ್ಲ್ಡ್ ಈ ಬ್ಯಾನರ್ನಲ್ಲಿ ಕಲಹ ಕಿರುಚಿತ್ರ, ಕರಾವಳಿ ಕರ್ನಾಟಕದ ದಿಗ್ಗಜ ಕಲಾವಿದರು ಅಭಿನಯ ಮಾಡುತ್ತಿರುವಂತಹ ಈ ಕಿರುಚಿತ್ರವನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್ ತುಮಿನಾಡು. ಶ್ರೀ ರಾಜ್ ಮ್ಯೂಸಿಕ್ ವರ್ಲ್ಡ್ ಇವರ ಬ್ಯಾನರ್ ನಡಿಯಲ್ಲಿ ಶ್ರೀ ಧನೀಶ್ ನೆಕ್ಕಿಲ ರಚನೆ ಮತ್ತು ನಿರ್ದೇಶನ ಮಾಡಿದಂಥ, ನಮ್ಮ ಮಿಥುನ್ ವಿದ್ಯಾಪುರವರ ಸಂಗೀತದಲ್ಲಿ ಮೂಡಿ ಬಂದಂಥ ಅದ್ಭುತವಾದ ಒಂದು ಕಿರುಚಿತ್ರ ಕಲಹ ಶ್ರೀ ರಾಜ್ ಮ್ಯೂಸಿಕ್ ವರ್ಲ್ಡ್ ನಲ್ಲಿ ರಿಲೀಸ್ ಆಗ್ತಾ ಇದೆ. ನನ್ನ ಆತ್ಮೀಯ ಮಿತ್ರ ದೀಪಕ್ ರೈ ಪಾನಾಜೆ ಹಾಗೆ ಒಂದಷ್ಟು ಪ್ರಬುದ್ಧ ಕಲಾವಿದರು ಈ ಒಂದು ಕಿರುಚಿತ್ರದ ಅಭಿನಯ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇಡೀ ಕಲಹ ತಂಡಕ್ಕೆ all the best. Thank you.